ದಾಂಡೇಲಿಯ ಸುಭಾಷ್ ನಗರದಲ್ಲಿ ರಾಷ್ಟ್ರೀಯ ಗ್ರಂಥಾಲಯ ಸಪ್ತಾಹ ಕಾರ್ಯಕ್ರಮಕ್ಕೆ ಚಾಲನೆ. ಕರ್ನಾಟಕ ಸರ್ಕಾರ, ಜಿಲ್ಲಾ ಸಾರ್ವಜನಿಕ ಗ್ರಂಥಾಲಯ ಇಲಾಖೆ ಹಾಗೂ ದಾಂಡೇಲಿ ನಗರದ ಕೇಂದ್ರ ಗ್ರಂಥಾಲಯದ ಆಶ್ರಯದಡಿ ಸ್ಥಳೀಯ ಸುಭಾಷ್ ನಗರದಲ್ಲಿರುವ ಗ್ರಂಥಾಲಯದಲ್ಲಿ ರಾಷ್ಟ್ರೀಯ ಗ್ರಂಥಾಲಯ ಸಪ್ತಾಹ ಕಾರ್ಯಕ್ರಮಕ್ಕೆ ಇಂದು ಶುಕ್ರವಾರ ಬೆಳಿಗ್ಗೆ ಹತ್ತುವರೆ ಗಂಟೆಗೆ ಚಾಲನೆಯನ್ನು ನೀಡಲಾಯಿತು. ರಾಷ್ಟ್ರೀಯ ಗ್ರಂಥಾಲಯ ಸಪ್ತಾಹ ಕಾರ್ಯಕ್ರಮಕ್ಕೆ ಹಿರಿಯರಾದ ಎನ್ ಬಿ ಮೊರಬ್ ಅವರು ಚಾಲನೆಯನ್ನು ನೀಡಿ ಕಾರ್ಯಕ್ರಮಕ್ಕೆ ಶುಭವನ್ನು ಕೋರಿದರು. ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಮಾತನಾಡಿದ ಹಿರಿಯರಾದ ವಿಠ್ಠಲ್ ವಿಷ್ಣುಪಂತ್ ಕುಲಕರ್ಣಿ ಅವರು, ಓದು ಎನ್ನುವುದು ನಮ್ಮೊಳಗೆ ನಿರಂತರವಾಗಿ ನಡೆಯುವ ಧ್ಯಾನದಂತೆ. ಅದನ್ನು ಧ್ಯಾನದ ರೀತಿ ಸ್ವೀಕಾರ ಮಾಡಿದಾಗ ಅದು ನಮ್ಮನ್ನು ತುಂಬ ಎತ್ತರಕ್ಕೆ ಕೊಂಡೊಯ್ಯುತ್ತದೆ. ಅರಿವು ನಮ್ಮನ್ನು ಗುರುವನ್ನಾಗಿಸುತ್ತದೆ. ಜ್ಞಾನದ ಅರಿವಿನ ವಿಸ್ತಾರಕ್ಕೆ ಓದು ಅವಶ್ಯಕ. ಉತ್ತಮ ಪುಸ್ತಕಗಳು ಆತ್ಮಸುಖಕ್ಕೆ ಅನುವು ಮಾಡಿಕೊಡುತ್ತವೆ. ನಮ್ಮೊಳಗಿನ ತಿಳುವಳಿಕೆಯೇ ನಮ್ಮ ಬದುಕನ್ನು ರೂಪಿಸುತ್ತದೆ. ನಮ್ಮೆಲ್ಲರ ಬೌದ್ಧಿಕ ವಿಕಸನಕ್ಕೆ ಗ್ರಂಥಾಲಯಗಳು ಸಹಕಾರಿಯಾಗಿದೆ. ನಾವೆಲ್ಲ ನಮ್ಮ ದೈನಂದಿನ ಕೆಲಸ ಕಾರ್ಯಗಳ ಜೊತೆಯಲ್ಲಿ ಗ್ರಂಥಾಲಯಕ್ಕೆ ಬಂದು ಕೆಲ ಹೊತ್ತು ಉತ್ತಮ ವಿಚಾರಧಾರೆಗಳ ಪುಸ್ತಕಗಳನ್ನು ಓದುವುದನ್ನು ರೂಢಿ ಮಾಡಿಕೊಳ್ಳಬೇಕು ಎಂದು ಕರೆ ನೀಡಿದರು. ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ದ ಹಿರಿಯರಾದ ಆರ್ ಎಸ್ ನಾಯ್ಕ್ ಅವರು ಮಾತನಾಡಿ, ಪುಸ್ತಕಕ್ಕೆ ಮಾರಾಟದ ಬೆಲೆ ಇರಬಹುದು, ಆದರೆ ಅದರೊಳಗೆ ಇರುವ ಜ್ಞಾನಕ್ಕೆ ಎಂದೂ ಬೆಲೆ ಕಟ್ಟಲು ಸಾಧ್ಯವಿಲ್ಲ. ವಿದ್ಯಾರ್ಥಿಗಳಿಗೆ, ಪರೀಕ್ಷಾರ್ಥಿಗಳಿಗೆ ಎಲ್ಲ ಸಮಗ್ರ ಮಾಹಿತಿಯನ್ನು ಕಟ್ಟಿಕೊಡುವ ಪುಸ್ತಕಕ್ಕೆ ಯಾವ ರೀತಿಯಿಂದಲೂ ಬೆಲೆ ಕಟ್ಟಲು ಸಾಧ್ಯವಿಲ್ಲ. ಜ್ಞಾನ ನೀಡುವ ನಿಟ್ಟಿನಲ್ಲಿ ಗ್ರಂಥಾಲಯಗಳು ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತಿವೆ ಎಂದರು. ಇನ್ನೋರ್ವ ಅತಿಥಿ ಶ್ಯಾಮ್ ಬೆಂಗಳೂರು ಅವರು ಮಾತನಾಡುತ್ತಾ, ಗ್ರಂಥಾಲಯ ಸಪ್ತಾಹ ಕಾರ್ಯಕ್ರಮವು ಗ್ರಂಥಾಲಯದ ಬಗ್ಗೆ ಜನರಲ್ಲಿ ಜಾಗೃತಿಯನ್ನು ಮೂಡಿಸಲು ಸಹಕಾರಿಯಾಗಿದೆ ಎಂದರು. ಕೇಂದ್ರ ಗ್ರಂಥಾಲಯದ ಗ್ರಂಥಪಾಲಕರಾದ ಶಿವಪ್ಪ ಗುಡಗುಡಿ ಅವರು ಮಾತನಾಡಿ, ರಾಷ್ಟ್ರದಾದ್ಯಂತ ರಾಷ್ಟ್ರೀಯ ಗ್ರಂಥಾಲಯ ಸಪ್ತಾಹ ಕಾರ್ಯಕ್ರಮವನ್ನು ಆಯೋಜಿಸಲಾಗುತ್ತಿದೆ. ಮಕ್ಕಳಿಂದ ವೃದ್ಧರವರೆಗೂ ಗ್ರಂಥಾಲಯದೆಡೆಗೆ ಸೆಳೆಯುವ ಪ್ರಯತ್ನವನ್ನು ಈ ಸಪ್ತಾಹದ ಮೂಲಕ ಮಾಡಲಾಗುತ್ತಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಪ್ರಮುಖರಾದ K Venkatesh, I A Sheikh Veerappa, Shahajadi Kulshapur, Reshma Mudholkar, Archana Jangu ಮೊದಲಾದವರು ಉಪಸ್ಥಿತರಿದ್ದರು. ಗ್ರಂಥಾಲಯದ ಸಹಾಯಕಿ ವಿಜಯಲಕ್ಷ್ಮಿ ಬಿರಾದಾರ್ ಅವರು ಸ್ವಾಗತಿಸಿ ವಂದಿಸಿದರು.
ರಾಷ್ಟ್ರೀಯ ಗ್ರಂಥಾಲಯ ಸಪ್ತಾಹ ಇದರ ಆಚರಣೆಯನ್ನು ಮಾಡಲಾಗ್ತಾ ಇದೆ.
ಇಲ್ಲಿ ಭಾರತೀಯ ಗ್ರಂಥಾಲಯದ ಪಿತಾಮಹರೆಂದೇ ಜಗತ್ ಪ್ರಸಿದ್ಧರಾಗಿರ್ತಕ್ಕಂಥ ರಂಗನಾಥ್ ಅವರ ಸ್ಮರಣೆಯನ್ನ ಮಾಡಬೇಕಾದದ್ದು ಎಲ್ಲ ಪುಸ್ತಕವನ್ನ ಓದುವ ಮತ್ತು ಪುಸ್ತಕ ಪ್ರಿಯರಿಗೆ ಒಬ್ಬರು ಅಧಿದೇವತೆ ಅಂತ ನಾವು ಕರೀಬಹುದು.
ಅವಶ್ಯಕತೆ ಇತ್ತು, ಅದನ್ನು ಅದನ್ನು ಸಹಿತ ಇಲ್ಲಿ ಬ್ರ್ಯಾಂಚನ್ನು ಮಾಡಿಕೊಟ್ಟಿದ್ದಾರೆ. ಆದರೆ ಉಪಯೋಗ ತಗೊಳ್ಳಿಕ್ಕೆ ನಮ್ಮ ಜನ ಸರಿಯಾಗಿ ಬರ್ತಾ ಇಲ್ಲ. ಒಂದು ಎಲ್ಲರೂ ಇದರ ಉಪಯೋಗ ತಗೊಂಡು ಇಲ್ಲಿ ಇದನ್ನು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಜನ ಬಂದು ಇಲ್ಲಿ ಓದ್ ಓದ್ಕೊಂಡು ತಮ್ಮ ವಿಷಯವನ್ನು ಅರ್ಥ ಮಾಡ್ಕೊಳ್ಳೋದು, ತಿಳ್ಕೊಳ್ಬೇಕಾಗ್ತದೆ. ಯಾಕಂತಂದರೆ ಸಾಕಷ್ಟು ವಿಷಯಗಳು ನಮ್ಗೆ ಗೊತ್ತಿಲ್ಲದಂಥ ಕೆಲವೊಂದು ವಿಚಾರಗಳು ಎಲ್ಲ ಪೇಪರ್ನಲ್ಲಿ ಬರ್ತಾ ಇರ್ತವೆ. ಅದನ್ನೆಲ್ಲ ತಿಳ್ಕೊಳ್ಬೇಕು, ಅದರ ಅದರಿಂದ ಜ್ಞಾನ ಪಡ್ಕೊಳ್ಬೇಕು. ಅದರಿಂದ ನಮ್ಗೆ ತಿಳಿಲಾರ್ದಂಥ ಜನ ಇದ್ದರೆ ಅಂಥವ್ರಿಗೂ ತಿಳಿಸ್ಬೇಕು. ಅವ್ರನ್ನೆಲ್ಲ ತಗೊಂಡು ಬಂದು ಈ ಮುಂದಿನ ದಿನಗಳಲ್ಲಿ ಈ ಗ್ರಂಥಾಲಯ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಬಂದು.
ಮೊಬೈಲ್ದೇ ಹಾವಳಿ ಹೆಚ್ಚಾಗಿದೆ. ಅದು ಪಾಲಕರು ಸಹ ಅವರಿಗೆಲ್ಲ ಹೇಳಿ, ಕೆಲವೊಂದು ಗಂಟೆ ಸಂಡೇನೂ ಇದು ಇರ್ತೈತೆ. ಸಂಡೇ ಯಾರಿಗೂ ಕೆಲಸ ಇರೋಂಗಿಲ್ಲ. ಒಂದು ಸಂಡೇ ಒಂದು ತಾಸು ಬಂದು ಮಕ್ಕಳಿಗೆ ಪಾಲಕರು ಹೇಳ್ಬೇಕು, ಇಲ್ಲಿ ಗ್ರಂಥಾಲಯಕ್ಕೆ ಬಂದು ನಿಮ್ಗೆ ಯಾವ್ಯಾವ ಪುಸ್ತಕ ಬೇಕು ಎಲ್ಲ ಸಿಗ್ತೈತಿ ಇಲ್ಲಿ, ಇದರ ಸದುಪಯೋಗ ಸದುಪಯೋಗವನ್ನು ಪಡೆದುಕೋಬೇಕೆಂದು ನಾನು ಇಲ್ಲಿ ಕೇಳಿಕೊಂಡು ಈ.